ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಮೊನ್ನೆ ಮೊನ್ನೆ ನ್ಯೂಸ್ ಚಾನೆಲ್ಗಳಲ್ಲಿ ಹರಿದಾಡಿದ್ದ ಸುದ್ದಿ ಅಂದ್ರೆ ಅದು ಬ್ರಹ್ಮರಾಕ್ಷಸನ ಕುರಿತಾಗಿ. ಸಾಲದಕ್ಕೆ ಸೋಷಿಯಲ್ ಮೀಡಿಯಾದಲ್ಲಿ ಅಲ್ಲೊಂದು ಇಲ್ಲೊಂದು ಎಂಬಂತೆ ವಿಡಿಯೋಗಳು ಹರಿದಾಡಿದ್ವು. ಆಕಾಶ ಮಾರ್ಗದಲ್ಲಿ ಧೂಮದ ರೀತಿಯಲ್ಲಿ ಚಲಿಸುವ ಅಸ್ಪಷ್ಟ ಆಕೃತಿಯೊಂದನ್ನು ತೋರಿಸಿ ಬ್ರಹ್ಮ ರಾಕ್ಷಸನೆಂದು ವಿವರಣೆ ನೀಡಿತು. ಆ ಘಟನೆ ನಡೆದಿರೋದು ಮೂಡಬಿದಿರೆಯ ಕೋಟೆ ಬಾಗಿಲಿನಲ್ಲಿ ನಡೆದಿತ್ತು. ಅಲ್ಲದೆ ಆಕಾಶದಲ್ಲಿ ಸುತ್ತುತ್ತಿದ್ದ ಅದೊಂದು ಬಿಳಿ ಹೊಗೆಯಂತಿದ್ದ ವಸ್ತುವನ್ನು ತೋರಿಸಿ ಅಲ್ಲಿ ನೆರೆದಿದ್ದವರೆಲ್ಲರಿಗೂ ದೆವ್ವ ಮತ್ತು ಬ್ರಹ್ಮರಾಕ್ಷಸನ ಕುರಿತಾದ ನಾನಾ ಕಥೆಗಳನ್ನ, ನಂಬಿಕೆಗಳನ್ನು ವಿವರಿಸಿದರು. ಕೋಟೆ ಬಾಗಿಲಿನ ನಿವಾಸಿಗಳಾದ ಇಬ್ಬರು ವ್ಯಕ್ತಿಗಳು ಈ ಬ್ರಹ್ಮರಾಕ್ಷಸನ ಕುರಿತಾಗಿ ಮಾತನಾಡಿರೋ ಆಡಿಯೋ ಎಲ್ಲೆಡೆ ಅಂದ್ರೆ ತುಳುನಾಡಿನ ಮಂದಿಗೆ ತಲುಪಿತ್ತು. ಮಂಗಳೂರಿನ ಕೊಟ್ಟಾರದಲ್ಲಿ ಬ್ರಹ್ಮರಾಕ್ಷಸನ ಉಚ್ಚಾಟನೆ ನಡೆದಿತ್ತು. ಘಟನೆ ಏನಪ್ಪಾ ಅಂದ್ರೆ, ದೇವಸ್ಥಾನ ಜೀರ್ಣೋದ್ಧಾರ ಮಾಡುವ ಸಲುವಾಗಿ ತಾಂಬೂಲ ಪ್ರಶ್ನೆ ಕೇಳಿದಾಗ ಅಲ್ಲಿ ಬ್ರಹ್ಮರಾಕ್ಷಸ ಪ್ರೇತಾತ್ಮಗಳಿವೆ, ಜೀರ್ಣೋದ್ಧಾರಕ್ಕೂ ಮೊದಲು ಅವುಗಳ ಉಚ್ಚಾಟನೆ ಆಗಬೇಕು ಅಂತ ಬಂದಿತ್ತು. ಹಾಗಾಗಿ ಕೊಟ್ಟಾರದ ಮಹಾದೈವ ರಾಜ ಕೋಟೆದ ಬೊಬ್ಬುಸ್ವಾಮಿ ದೇವಸ್ಥಾನ, ರಣಕಾಳಿ ಹಾಗೂ ಬ್ರಹ್ಮರಾಕ್ಷಸ ಅನ್ಯ ಪ್ರೇತ ಉಚ್ಚಾಟನೆ ಹಿನ್ನೆಲೆ ಕೊಟ್ಟಾರದ ಪ್ರಮುಖ ರಸ್ತೆಗಳಲ್ಲಿ ವಾಹನ ಸಂಚಾರ ಮಾಡದಂತೆ ಸ್ಥಳೀಯರು ಹಾಗೂ ಊರಿನ ಮುಖಂಡರು ಯಾರೂ ಮನೆಯಿಂದ ಹೊರಬರಬೇಡಿ, ರಸ್ತೆಯಲ್ಲಿ ಓಡಾಡಬೇಡಿ ಎಂಬ ಬ್ಯಾನರ್ಗಳನ್ನು ಹಾಕಿ ಸಾರ್ವಜನಿಕರಿಗೆ ಮಾಹಿತಿಯನ್ನು ತಿಳಿಸಿದರು. ಅದರಂತೆ ಉಚ್ಚಾಟನೆ ಕ್ರಮವನ್ನು ಬುಧವಾರ ರಾತ್ರಿ ಮಾಡಲಾಗಿತ್ತು. ಆದರೆ ಇದೀಗ ಮೂಡಬಿದಿರೆಯಲ್ಲೂ ಬ್ರಹ್ಮರಾಕ್ಷಸನ ಉಚ್ಚಾಟನೆ ಮಾಡುವುದಕ್ಕೆ ವಿಶೇಷ ಪೂಜೆ ನೆರವೇರಿಸಲಾಗಿದೆ. ಸಿಸಿಟಿವಿಯಲ್ಲಿ ಸೆರೆಯಾದ ಕೆಲವೊಂದು ವಿಡಿಯೋ ತುಣುಕು ಇದೀಗ ಎಲ್ಲೆಡೆಯೂ ಹರಿದಾಡ್ತಿದೆ. ದೈವಕ್ಕೆ ಹೆದರಿ ಕಾಲ್ಕಿತ್ತ ಬ್ರಹ್ಮರಾಕ್ಷಸನೆಂದು ಜನ ಮಾತನಾಡಿಕೊಳ್ತಿದ್ದಾರೆ. ಅಷ್ಟಕ್ಕೂ ಈ ಬ್ರಹ್ಮರಾಕ್ಷಸ ಅಂದ್ರೇನು? ಬ್ರಹ್ಮರಾಕ್ಷಸನ ಕುರಿತು ಗ್ರಂಥಗಳಲ್ಲಿ ಉಲ್ಲೇಖವಾಗಿರೋದೇನು? ಅಲ್ಲದೆ ಪೌರಾಣಿಕ ಹಿನ್ನೆಲೆ ಏನು ಹೇಳುತ್ತೆ ಅನ್ನೋದನ್ನ ಇಂದಿನ ಸಂಚಿಕೆಯಲ್ಲಿ ನೋಡೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಬ್ರಹ್ಮರಾಕ್ಷಸ ಈ ಹೆಸರು ಕೇಳಿದೊಡನೆಯೇ ಒಂದು ರೀತಿಯಾದ ಸಂಶಯ, ಭಯ, ಕುತೂಹಲವಂತೂ ಪ್ರತಿಯೊಬ್ಬರಿಗೂ ಬಂದೇ ಬರುತ್ತೆ. ಸಾಲದಕ್ಕೆ ನಮ್ಮ ಚಿತ್ತವನ್ನೇ ಆವರಿಸಿಕೊಳ್ಳುವಂತಹ ಸಿನಿಮಾಗಳು ಬಂದು ಹೋಗಿವೆ. ಅಲ್ಲದೆ ನಾನಾ ಕಥೆಗಳು ಕೂಡ ಬ್ರಹ್ಮರಾಕ್ಷಸನ ಅಸ್ತಿತ್ವದ ಕುರಿತಾಗಿ ಬಂದಿದೆ. ಇಂದಿಗೂ ಕೆಲವು ಭಾಗಗಳಲ್ಲಿ ಬ್ರಹ್ಮರಾಕ್ಷಸನನ್ನ ಪೂಜಿಸ್ತಾರೆ. ಹರಕೆ, ನೈವೇದ್ಯ, ಬಲಿ ಮುಂತಾದ ಪೂಜಾ ವಿಧಿಗಳನ್ನು ನೆರವೇರಿಸಿಕೊಂಡು ಬರ್ತಿದ್ದಾರೆ. ಸಾಲದಕ್ಕೆ ಒಂಟಿ ಮನೆಗಳು, ವಿಶಾಲವಾದ ಹುಣಸೆ ಮರ, ಹತ್ತಿ ಮರಗಳಲ್ಲಿ ಬ್ರಹ್ಮ ರಾಕ್ಷಸನು ಜೀವಿಸುತ್ತಿರುತ್ತಾನೆಂದು ಇಂದಿಗೂ ಜನ ನಂಬಿದ್ದಾರೆ. ಆದರೆ ಅದೆಲ್ಲ ಎಷ್ಟು ನಿಜ ಅನ್ನೋದು ತಿಳಿದವರೇ ಬಲ್ಲರು. ಇರಲಿ, ಈಗ ವಿಷಯಕ್ಕೆ ಬರೋದಾದ್ರೆ ಈ ಬ್ರಹ್ಮರಾಕ್ಷಸ ಯಾರು? ಇದಕ್ಕೆ ದೇವಾಲಯ ನಿರ್ಮಿಸಿದ್ದು ಯಾಕೆ? ಯಾವ ಕಾರಣಕ್ಕೆ ಬ್ರಹ್ಮರಾಕ್ಷಸನನ್ನ ಪೂಜಿಸಲಾಗತ್ತೆ ಎಂಬ ವಿಚಾರವನ್ನ ತಿಳಿಯೋಣ.
ಸ್ನೇಹಿತರೆ, ಬ್ರಹ್ಮ ರಾಕ್ಷಸನೆಂದರೆ ವಾಸ್ತವವಾಗಿ ಒಬ್ಬ ಬ್ರಾಹ್ಮಣನ ಆತ್ಮ, ಅಂದರೆ ಉಚ್ಚ ಜನ್ಮದ ಒಬ್ಬ ಮೃತ ವಿದ್ವಾಂಸನ ಆತ್ಮ. ತನ್ನ ಜೀವನದಲ್ಲಿ ಕೆಟ್ಟ ಕರ್ಮಗಳನ್ನು ಮಾಡಿರುವುದರಿಂದ ಅಥವಾ ತನ್ನ ಜ್ಞಾನವನ್ನು ದುರ್ಬಳಕೆ ಮಾಡಿರುವುದರಿಂದ ತನ್ನ ಮರಣದ ನಂತರ ಬ್ರಹ್ಮ ರಾಕ್ಷಸನಾಗಿ ನರಳಬೇಕಾಗತ್ತೆ ಎಂಬ ಉಲ್ಲೇಖವಿದೆ. ಒಳ್ಳೆ ವಿದ್ಯಾರ್ಥಿಗಳಿಗೆ ಜ್ಞಾನವನ್ನು ಹಂಚುವುದು ಅಥವಾ ಪ್ರಸಾರ ಮಾಡುವುದು ಅಂತಹ ವಿದ್ವಾಂಸನ ಬದ್ಧ ಕರ್ತವ್ಯಗಳಾಗಿರ್ತವೆ. ಆದರೆ ಒಂದು ವೇಳೆ ಹಾಗೆ ಮಾಡದಿದ್ದರೆ ಮರಣದ ನಂತರ ಬ್ರಹ್ಮ ರಾಕ್ಷಸನಾಗಿ ಬದಲಾಗ್ತಾನೆ ಎಂದಿದೆ. ಈ ಬ್ರಹ್ಮ ಶಬ್ದದ ಅರ್ಥ ಬ್ರಾಹ್ಮಣ ಮತ್ತು ರಾಕ್ಷಸನೆಂದರೆ ಪಿಶಾಚಿ. ಹಾಗಾಗಿ ಬ್ರಹ್ಮ ಪಿಶಾಚ ಅಂತಲೂ ಹೇಳ್ತಾರೆ. ಪ್ರಾಚೀನ ಹಿಂದೂ ಧರ್ಮ ಗ್ರಂಥಗಳ ಪ್ರಕಾರ ಬ್ರಹ್ಮ ರಾಕ್ಷಸರು ಅನೇಕ ಶಕ್ತಿಗಳನ್ನು ಹೊಂದಿರುವ ಪ್ರಬಲ ರಾಕ್ಷಸ ಆತ್ಮಗಳಾಗಿರ್ತಾರೆ. ಈ ಜಗತ್ತಿನಲ್ಲಿ ಬರೀ ಕೆಲವರು ಮಾತ್ರ ಇವರೊಂದಿಗೆ ಸೆಣಸಾಡಿ ಜಯಿಸಬಹುದು ಅಥವಾ ಈ ಜೀವರೂಪದಿಂದ ಅವರಿಗೆ ಮೋಕ್ಷವನ್ನು ನೀಡಬಹುದು ಎಂಬ ಉಲ್ಲೇಖವನ್ನು ಕೆಲವು ಪುರಾತನ ಗ್ರಂಥಗಳು ಉಲ್ಲೇಖಿಸ್ತವೆ. ಇನ್ನು ಬ್ರಹ್ಮ ರಾಕ್ಷಸರಿಗೆ ವೇದ ಮತ್ತು ಪುರಾಣಗಳ ಎಲ್ಲ ಜ್ಞಾನವಿರುತ್ತದಂತೆ. ಆದರೆ ಹಿಂಸಿಸುವ ಗುಣವನ್ನು ಹೊಂದಿರ್ತಾರೆ. ಉಪಟಳ ನೀಡುವುದು, ತನ್ನ ಕಾರ್ಯಸಿದ್ಧಿಗೆ ಮನುಷ್ಯರನ್ನು ಬಳಸಿಕೊಳ್ಳುವ ತಂತ್ರವನ್ನು ಮಾಡ್ತಾರೆ ಎಂದು ಪುರಾಣಗಳಲ್ಲಿ ಹೇಳಲಾಗಿದೆ. ಈ ಸಂದರ್ಭಕ್ಕೆ ತಕ್ಕಂತೆ ಒಂದು ಕತೆ ಕೂಡ ಇದೆ. ಅದು ಸುಮಾರು 7ನೇ ಶತಮಾನದಲ್ಲಿ ರಚಿತವಾದ ಸೂರ್ಯ ಶತಕಂ ಎಂಬ ಸೂರ್ಯನಿಗೆ ಸಮರ್ಪಿತವಾದ ಒಂದು ಮಹಾನ್ ಗ್ರಂಥ. ಇದನ್ನು ರಚಿಸಿದ್ದು ಶ್ರೇಷ್ಠ ಸಂಸ್ಕೃತ ಕವಿಯಾದ ಮಯೂರ ಭಟ್ಟರು. ಈ ಗ್ರಂಥದ ಒಳಾರ್ಥವೇ ಸೂರ್ಯನನ್ನ ಹೇಗೆ ಪೂಜಿಸಬೇಕು ಎಂಬುದರ ವಿಷಯಾಧಾರಿತವಾದ ಗ್ರಂಥ. ಈ ಗ್ರಂಥ ರಚಿತವಾಗಿದ್ದೇಗೆ ಎನ್ನುವ ಕುರಿತು ಕುತೂಹಲ ಹುಟ್ಟಿಸುವ ಕಥೆಯೂ ಇದೆ. ಅದು ಕವಿ ಹಾಗೂ ಬ್ರಹ್ಮ ರಾಕ್ಷಸನ ಕುರಿತಾದ ವಿಶ್ಲೇಷಣೆ. ಬಿಹಾರದ ಔರಂಗಾಬಾದ್ ಜಿಲ್ಲೆಯಲ್ಲಿರುವ ಸೂರ್ಯ ದೇವಾಲಯದಲ್ಲಿ ಕವಿಗಳು ಒಂದು ಅರಳಿ ಮರದ ಕೆಳಗೆ ತಪಸ್ಸಿಗೆ ಕುಳಿತಿದ್ದಾಗ ಬ್ರಹ್ಮರಾಕ್ಷಸನಿಂದ ತೊಂದರೆಗೊಳಗಾದರೆಂದು ಹೇಳಲಾಗತ್ತೆ. ಆದರೆ ಬ್ರಹ್ಮರಾಕ್ಷಸನ ಉಪಟಳ ಹೇಳುತ್ತಿರದಾಗಿತ್ತು. ಮಯೂರ ಭಟ್ಟರು ಏನೇ ಶ್ಲೋಕಗಳನ್ನು ಉಚ್ಚರಿಸಿದಾಗಲೂ ಅದರಂತೆಯೇ ಒಂದಷ್ಟು ತಪ್ಪದೆ ಯಥಾವತ್ತಾಗಿ ಆ ರಾಜ ವೃಕ್ಷದಲ್ಲಿದ್ದ ಬ್ರಹ್ಮ ರಾಕ್ಷಸನು ಪುನರಾವರ್ತಿಸಿ ವಿಚಲಿತಗೊಳಿಸುತ್ತಿದ್ದ. ಆ ಸಂದರ್ಭ ಬ್ರಹ್ಮ ರಾಕ್ಷಸನನ್ನ ಸೋಲಿಸಲು ಮಯೂರ್ಪಾದರು ತನ್ನ ಮೂಗಿನಿಂದಲೇ ಮಂತ್ರವನ್ನು ಪಠಿಸಲು ಪ್ರಾರಂಭಿಸ್ತಾರೆ. ಆದರೆ ಬ್ರಹ್ಮ ರಾಕ್ಷಸನಿಗೆ ಮೂಗುಗಳಿರುವುದಿಲ್ಲ, ಆಕಾರವೂ ಇರುವುದಿಲ್ಲ. ಆದ್ದರಿಂದ ಬ್ರಹ್ಮ ರಾಕ್ಷಸನಿಗೆ ಮಯೂರ ಭಟ್ಟರು ಹೇಳಿದ ಮಂತ್ರವನ್ನು ಪುನರಾವರ್ತಿಸಲು ಸಾಧ್ಯವಾಗಲೇ ಇಲ್ಲ. ಅಲ್ಲದೆ ಅಲ್ಲಿಯೇ 100 ಶ್ಲೋಕಗಳ ಸೂರ್ಯ ಶತಕಂ ನಿರ್ಮಿಸಿ ಆ ಬ್ರಹ್ಮ ರಾಕ್ಷಸನಿಗೆ ಮೋಕ್ಷವನ್ನು ಕರುಣಿಸಿದ್ರು ಎಂಬ ಪ್ರತೀತಿ ಇದೆ. ಹೀಗಾಗಿ ಎಲ್ಲಿಯಾದರೂ ಹೊರಗೆ ಹೋದಾಗ ನಿಮ್ಮನ್ನ ಯಾರಾದರೂ ಹಿಂಬಾಲಿಸುತ್ತಿದ್ದಾರೆ ಎಂದು ಗುಮಾನಿ ಬಂದರೆ ಮೂಗಿನಿಂದ ಮಾತನಾಡಬೇಕು, ಮೂಗಿನಿಂದ ಮಂತ್ರೋಚ್ಚಾರಣೆ ಮಾಡಬೇಕು ಎಂಬ ಕಥೆ ಇದೆ. ಅಲ್ಲದೆ ರಾಮಾಯಣದಲ್ಲಿ ಅಯೋಮುಖಿಯನ್ನ ಕೊಂದ ನಂತರ ಶ್ರೀರಾಮ ಮತ್ತು ಲಕ್ಷ್ಮಣರು ತಲೆ ಇಲ್ಲದ ಹೊಟ್ಟೆಯಲ್ಲಿ ಬಾಯಿಯನ್ನು ಹೊಂದಿದ್ದ ಕಬಂಧ ಎಂಬ ರಾಕ್ಷಸನನ್ನು ಎದುರಿಸ್ತಾರೆ. ಇದು ಅರಣ್ಯ ಕಾಂಡದಲ್ಲಿ ಬರುವ ಸನ್ನಿವೇಶ.
ಆ ಬ್ರಹ್ಮ ರಾಕ್ಷಸ ಹೇಗಿದ್ದ ಎಂಬ ಬಗ್ಗೆ ವಿವರಣೆ ಸಿಗುತ್ತೆ. ಆ ರಾಕ್ಷಸ ದೈತ್ಯಾಕಾರಿಯಾಗಿದ್ದ. ತಲೆ ಕುತ್ತಿಗೆ ಇಲ್ಲದೆ ಹೊಟ್ಟೆಯಲ್ಲಿ ಬಾಯಿಯನ್ನು ಹೊಂದಿದ್ದ, ಚೂಪಾದ ಹಲ್ಲುಗಳನ್ನು ಹೊಂದಿದ್ದು ವಿಕಾರವಾದ ಕೂದಲಿನಿಂದ ಆವೃತವಾದ ಆತ ಬೃಹತ್ ಪರ್ವತದಷ್ಟು ಎತ್ತರವಾಗಿದ್ದ. ಅವನು ಮೋಡದ ಬಣ್ಣವನ್ನು ಹೊಂದಿದ್ದ, ಉಗ್ರನಾಗಿದ್ದ. ಒಮ್ಮೆ ಅರುಚಿದರೆ ಗುಡುಗಿನ ಧ್ವನಿಯೇ ಸಮಾನಾಗಿತ್ತು. ಎದೆಯ ಮಧ್ಯಭಾಗದಲ್ಲಿ ಪ್ರಕಾಶಮಾನವಾದ ಕೆಂಪು ಬಣ್ಣದ ಉರಿಯುತ್ತಿರುವ ಒಂದೇ ಒಂದು ಭಯಾನಕ ಕಣ್ಣನ್ನು ಹೊಂದಿದ್ದ. ಉದ್ದವಾದ ರೆಪ್ಪೆಗೂದಲುಗಳಿಂದ ಕೂಡಿದ್ದ ಆ ರಾಕ್ಷಸ ತನ್ನದೇ ಹೊಟ್ಟೆಯನ್ನ ನೆಕ್ಕುತ್ತಿದ್ದ ಬಗ್ಗೆ ವಿವರಣೆ ಇದೆ. ತದನಂತರ ರಾಮ ಲಕ್ಷ್ಮಣರಿಂದ ಹತನಾಗಿ ಆ ದೇಹವನ್ನ ನೆಲದಲ್ಲಿ ಹೂಳಿದಾಗ ತನ್ನ ಮೂಲ ಸ್ವರೂಪವನ್ನು ಪಡೆಯುತ್ತಾನೆ. ಇದು ಒಂದು ಶಾಪವಾಗಿತ್ತು. ಆತನೇ ಕಬಂಧನೆಂಬ ಬ್ರಾಹ್ಮಣ. ತನ್ನ ಹಿಂದಿನ ಜನ್ಮದಲ್ಲಿ ಶಾಪಗ್ರಸ್ತನಾಗಿ ಬ್ರಹ್ಮ ರಾಕ್ಷಸನಾಗಿ ಅಲೆದಾಡುತ್ತಿದ್ದನೆಂಬ ಉಲ್ಲೇಖ ಸಿಗುತ್ತೆ. ಹಾಗೆ ಇನ್ನು ನಾನಾ ಪುರಾಣ ಕಥೆಗಳಲ್ಲಿ ಬ್ರಹ್ಮ ರಾಕ್ಷಸನಾಗುವ ಶಾಪದ ಕುರಿತು ಕಥೆಗಳಿವೆ. ಮನುಸ್ಮೃತಿಯು ಹೇಳುವಂತೆ ಮಾಟ ಮಂತ್ರ ಮಾಡಿ ಅಧರ್ಮದ ಜೀವನವನ್ನು ನಡೆಸುವ, ಇತರ ಪುರುಷರ ಪತ್ನಿಯರನ್ನು ಮೋಹಿಸುವ ಅಥವಾ ಇತರ ಬ್ರಾಹ್ಮಣರ ಆಸ್ತಿಯನ್ನು ಕದಿಯುವ ಬ್ರಾಹ್ಮಣನು ತನ್ನ ಮರಣದ ನಂತರ ಬ್ರಹ್ಮ ರಾಕ್ಷಸನಾಗುತ್ತಾನೆ ಎಂದಿದೆ. ಬ್ರಹ್ಮಪುರಾಣವು ಚಾಂಡಾಲ ಮತ್ತು ಬ್ರಹ್ಮ ರಾಕ್ಷಸನ ನಡುವಿನ ಸಂಭಾಷಣೆಯನ್ನು ವಿವರಿಸುತ್ತೆ. ಅದರ ಕಥೆಯನ್ವಯ ತಾನು ಮಾಡಿದ ಪಾಪದ ಬಗ್ಗೆ ವಿಚಾರಿಸಿದಾಗ ಬ್ರಹ್ಮ ರಾಕ್ಷಸನು ಒಮ್ಮೆ ಸೋಮಶರ್ಮ ಎಂಬ ಬ್ರಾಹ್ಮಣನಾಗಿದ್ದನೆಂದು ಬಹಿರಂಗಪಡಿಸಿದ. ಮಂತ್ರಗಳನ್ನು ಬಳಸುವುದನ್ನು ನಿಷೇಧಿಸಲಾಗಿದ್ದ ಬಹಿಷ್ಕೃತ ರಾಜನ ಪರವಾಗಿ ಆತ ಯಜ್ಞವನ್ನ ಮಾಡಿದ್ದರಿಂದ ಬ್ರಹ್ಮ ರಾಕ್ಷಸನಾಗಿ ಶಾಪಗ್ರಸ್ತನಾಗಿದ್ದ. ಅಲ್ಲದೆ ಈ ಕಥೆಯು ನಾರದ ಪುರಾಣದಲ್ಲೂ ಬರುತ್ತೆ. ಅದೇನಂದ್ರೆ, ಕಲ್ಮಶಪಾದನು ಆಲದ ಮರವನ್ನ ವಾಸಸ್ಥಾನವಾಗಿಟ್ಟುಕೊಂಡಿದ್ದ. ಇದರಲ್ಲಿ ಬ್ರಹ್ಮರಾಕ್ಷಸನೊಂದಿಗೆ ಮಾತನಾಡುವ ಪ್ರಸಂಗವನ್ನ ವಿವರಿಸುತ್ತೆ. ಬ್ರಹ್ಮರಾಕ್ಷಸನು ರಾಜನಿಗೆ ತಾನು ಹಿಂದೆ ಮಗಧ ದೇಶದ ಸೋಮದತ್ತ ಎಂಬ ಶ್ರೀಮಂತ ಬ್ರಾಹ್ಮಣನಾಗಿದ್ದೆ ಎಂದು ಹೇಳಿದ. ವೇದಗಳನ್ನು ಕರಗತ ಮಾಡಿಕೊಂಡ ಸೋಮದತ್ತನು ತಾನು ಗಳಿಸಿದ ಜ್ಞಾನ ಮತ್ತು ಯೌವನದಿಂದ ದುರಹಂಕಾರಿಯಾಗಿದ್ದ. ಇದರಿಂದಾಗಿ ಆತ ತನ್ನ ಗುರುವಿನ ಮಾತು ಕೇಳುವುದನ್ನೇ ನಿಲ್ಲಿಸಿದ. ಆದ್ದರಿಂದ ಆತ ಬ್ರಹ್ಮ ರಾಕ್ಷಸನ ಸ್ಥಿತಿಗೆ ಇಳಿದಿದ್ದ. ಸಂತೋಷವನ್ನು ಅನುಭವಿಸಲು ಸಾಧ್ಯವಾಗದೆ ಬ್ರಾಹ್ಮಣರ ಮಾಂಸವನ್ನು ಸೇವಿಸುತ್ತಾನೆ ಮತ್ತು ದುಃಖದ ಜೀವನವನ್ನು ನಡೆಸುತ್ತಾನೆ ಎಂದು ವಿವರಿಸಲಾಗಿದೆ. ಸ್ಕಂದ ಪುರಾಣವು ವಿದರ್ಭದ ರಾಜ ವಿದುರಥನ ಕಥೆಯನ್ನು ವರ್ಣಿಸುತ್ತೆ. ಬೇಟೆಯಾಡುವಾಗ ಆಕಸ್ಮಿಕವಾಗಿ ಋಷಿಯನ್ನು ಕೊಂದ ಕಾರಣ ಅವನು 11 ಭಯಾನಕ ಜನ್ಮಗಳನ್ನು ತೆಗೆದುಕೊಳ್ಬೇಕಾಯಿತು. ತನ್ನ 7ನೇ ಜನ್ಮದಲ್ಲಿ ವಿದುರಥನು ಬ್ರಹ್ಮ ರಾಕ್ಷಸನಾಗಿ ಜನಿಸಿದ. ಅವನಿಗೆ ತೀಕ್ಷ್ಣವಾದ ಮತ್ತು ಬಾಗಿದ ಕೋರೆ ಹಲ್ಲುಗಳು, ಭಯಾನಕ ಬಾಯಿ ಮತ್ತು ಒಣಗಿದ ಕೈಕಾಲುಗಳು ಇದ್ದುವಂತೆ. ಆತ ಮಾಂಸ ಮತ್ತು ರಕ್ತವನ್ನು ಮಾತ್ರ ಸೇವಿಸುತ್ತಿದ್ದನಂತೆ. ಬ್ರಹ್ಮಾಸ್ತ್ರದೊಂದಿಗಿನ ಯುದ್ಧದಲ್ಲಿ ರಾಜ ನಿಮಿಯು ಅವನನ್ನ ಕೊಂದು ಮೋಕ್ಷವನ್ನು ಕರುಣಿಸಿದ ಎಂಬ ಉಲ್ಲೇಖ ಸಿಗುತ್ತೆ. ಹೀಗೆ ಸಿಂಹಾಸನ ದ್ವಾತ್ರಿಮಸಿಕ ಪಂಚತಂತ್ರ ಕಥೆಗಳ ಪ್ರಕಾರ ಬ್ರಹ್ಮರಾಕ್ಷಸರು ಯಾವುದೇ ವ್ಯಕ್ತಿಯಿಂದ ಸಂತೋಷಪಟ್ಟರೆ ಎಂಥದ್ದೇ ವರಗಳನ್ನಾದರೂ ಆಗರ್ಭ ಶ್ರೀಮಂತಿಕೆಯನ್ನ ನೀಡುವಷ್ಟು ಶಕ್ತಿಶಾಲಿಗಳಾಗಿದ್ದರು ಎಂದಿದೆ. ಅಲ್ಲದೆ ಮತ್ತು ಕೆಲವು ಕಥೆಗಳಲ್ಲಿ ಅವರನ್ನ ದೈತ್ಯ, ನೀಚ ಮತ್ತು ಉಗ್ರವಾಗಿ ಚಿತ್ರಿಸಲಾಗಿದೆ. ರಾಕ್ಷಸನಂತೆ ತಲೆಯ ಮೇಲೆ ಎರಡು ಕೊಂಬುಗಳು ಮತ್ತು ಬ್ರಾಹ್ಮಣನಂತೆ ಶಿಖೆಯನ್ನು ಹೊಂದಿದ್ದು ಸಾಮಾನ್ಯವಾಗಿ ಮರದ ಮೇಲೆ ತಲೆ ಕೆಳಗಾಗಿ ನೇತನಾಡುತ್ತಿರುತ್ತಾರೆ ಎಂದು ವರ್ಣಿಸಿವೆ. ಅಲ್ಲದೆ ಕೆಲವೊಂದು ಕಥೆಗಳಲ್ಲಿ ಬ್ರಹ್ಮ ರಾಕ್ಷಸರು ಮನುಷ್ಯರನ್ನ ತಿನ್ನುತ್ತಿದ್ದರ ಬಗ್ಗೆ ಉಲ್ಲೇಖಗಳಿವೆ. ಶಿವಪುರಾಣದ ಪ್ರಕಾರ ಮಹಾಕಾಳಿ 9 ದುರ್ಗೆಯರೊಂದಿಗೆ ದಕ್ಷನ ನಾಶಕ್ಕಾಗಿ ಮುನ್ನುಗ್ಗಿ ಶಿವನ ಆಜ್ಞೆಯನ್ನ ಕಾರ್ಯಗತಗೊಳಿಸಲು ಉತ್ಸುಕಳಾಗಿ ರೌದ್ರಾವತಾರದಿಂದ ನರ್ತಿಸತೊಡಗಿದಳು. ಆ ರೌದ್ರ ಮೆರವಣಿಗೆಯಲ್ಲಿ ಬ್ರಹ್ಮ ರಾಕ್ಷಸರು ಜೊತೆಗೂಡಿ ದಕ್ಷನ ಯಜ್ಞವನ್ನು ನಾಶಪಡಿಸಲು ತುದಿಗಾಲಲ್ಲಿ ನಿಂತಿದ್ದರು ಎಂಬ ವರ್ಣನೆ ಸಿಗುತ್ತೆ. ಬ್ರಹ್ಮ ರಾಕ್ಷಸ ಅಂದರೆ ಕಾಪಾಲನ 8 ಅಭಿವ್ಯಕ್ತಿಗಳಲ್ಲಿ ಒಂದನ್ನು ಉಲ್ಲೇಖಿಸುತ್ತೆ. ಇದು ಭೈರವನ ಒಂದು ರೂಪವಾಗಿದೆ ಎಂಬ ಮಾಹಿತಿ ಇದೆ. ರುದ್ರಾಯಮಲದ ಪ್ರಕಾರ ಈ ಬ್ರಹ್ಮಾಂಡದ 8 ದಿಕ್ಕುಗಳನ್ನು ನಿಯಂತ್ರಿಸುವ 8 ಪ್ರಮುಖ ಭೈರವರ ರೂಪಗಳಿವೆ. ಅದರಲ್ಲಿ ಪ್ರತಿಯೊಂದು ರೂಪವೂ ಕಾಪಾಲರು, ಇನ್ನು 8 ಉಪ ಅಭಿವ್ಯಕ್ತಿಗಳನ್ನು ಹೊಂದಿದ್ದು ಅದು ಬ್ರಹ್ಮರಾಕ್ಷಸರು ಎಂದಿದೆ. ಹೀಗೆ ಒಟ್ಟು 64 ಭೈರವರುಗಳಿದ್ದಾರೆ. ಸಾಂಪ್ರದಾಯಿಕ ಪ್ರತಿಮಾಶಾಸ್ತ್ರದ ನಿಯಮಗಳ ಪ್ರಕಾರ ಬ್ರಹ್ಮರಾಕ್ಷಸನನ್ನ ಚಿತ್ರಿಸುವಾಗ ಅವರನ್ನ ಹಳದಿ ಬಣ್ಣದಲ್ಲಿ ಧರಿಸಬೇಕು ಮತ್ತು ಕೈಯಲ್ಲಿ ಕುಂದ, ಖೇಟಕ, ಪರಿಗಹ ಮತ್ತು ಬಿಂಡಿಪಾಲವನ್ನ ಹೊಂದಿರಬೇಕು ಎಂದಿದೆ. ದಿಗಂಬರ ಮತ್ತು ಶ್ವೇತಾಂಬರ ಸಂಪ್ರದಾಯಗಳ ಪ್ರಕಾರ ಬ್ರಹ್ಮರಾಕ್ಷಸ ಎಂಬುದು ವ್ಯಂತರ ದೇವರುಗಳ ವರ್ಗವನ್ನು ಉಲ್ಲೇಖಿಸಿದೆ. ಅದರಲ್ಲಿ ಬ್ರಹ್ಮರಾಕ್ಷಸ 4 ವರ್ಗಗಳ ಆಕಾಶ ಜೀವಿಗಳಲ್ಲಿ ಒಂದು ಎಂದು ಉಲ್ಲೇಖಿಸಿದೆ. ಬ್ರಹ್ಮ ರಾಕ್ಷಸರಂತಹ ದೇವತೆಗಳನ್ನ ಶ್ವೇತಾಂಬರ ಸಂಪ್ರದಾಯದ ಸಂಗ್ರಹಣಿ ರತ್ನ ಅಥವಾ ದಿಗಂಬರ ಸಂಪ್ರದಾಯದ ಯತಿ ವೃಷಭ ಬರೆದ ತಿಲೋಯ ಪಣ್ಣತಿ ಮುಂತಾದ ಪ್ರಾಚೀನ ಜೈನ ವಿಶ್ವವಿಜ್ಞಾನ ಗ್ರಂಥಗಳಲ್ಲಿ ಬ್ರಹ್ಮ ರಾಕ್ಷಸರ ವ್ಯಾಖ್ಯಾನವಿದೆ. ಇನ್ನು ಬ್ರಹ್ಮ ರಾಕ್ಷಸರನ್ನ ಯಾಕೆ ಪೂಜಿಸಲಾಗುತ್ತೆ ಎಂಬ ವಿಚಾರ ನಿಜಕ್ಕೂ ಕುತೂಹಲವೇ. ಸಾಮಾನ್ಯವಾಗಿ ದೇವಾಲಯವನ್ನು ನಿರ್ಮಿಸುವ ವೇಳೆ ಬ್ರಹ್ಮ ರಾಕ್ಷಸರು ತೊಂದರೆ ನೀಡುತ್ತಾರಂತೆ. ಹೀಗಾಗಿ ಕೆಲಸ ಕಾರ್ಯಗಳಲ್ಲಿ ತೊಂದರೆ ನೀಡದಿರಲು ಅವರನ್ನ ಪೂಜಿಸುವುದಾಗಿ ಬೇಡಿಕೊಂಡರೆ ಯಾವ ಸಮಸ್ಯೆಯನ್ನು ಮಾಡುವುದಿಲ್ಲವಂತೆ. ಬ್ರಹ್ಮ ರಾಕ್ಷಸ ದೇವಾಲಯ ಕೇರಳದ ತಿರುನಗರ ಶಿವ ದೇವಾಲಯವು ಬ್ರಹ್ಮ ರಾಕ್ಷಸನಿಗೆ ಮೀಸಲಾದ ಪ್ರತ್ಯೇಕ ದೇವಾಲಯವನ್ನು ಹೊಂದಿದೆ. ಅಲ್ಲಿನ ಸ್ಥಳ ಪುರಾಣದ ಕುರಿತು ಒಂದು ಕಥೆ ಇದೆ. ಅದೇನಂದ್ರೆ, ಆ ಪ್ರದೇಶವನ್ನ ಆಳಿದ ರಾಜ ಕುರೂಪಿಯಾಗಿದ್ದನಂತೆ. ಅವನ ಆಪ್ತ ಸ್ನೇಹಿತ ಮೂಸ ಎಂಬಾತ ಹೆಚ್ಚು ಸುಂದರನಾಗಿದ್ದ. ಇದರಿಂದ ರಾಣಿಗೆ ಅವನ ಮೇಲೆ ಪ್ರೀತಿ ಹುಟ್ಟಿತ್ತು. ಅವನ ಕಡೆಗೆ ವಾಲಿಬಿಟ್ಟಿದ್ಲು. ಇದು ರಾಜನಿಗೆ ಕೋಪ ತರಿಸಿತು. ಹಾಗಾಗಿ ರಾಜ ತನ್ನ ಸ್ನೇಹಿತ ಮೂಸಾನನ್ನ ಕೊಲ್ಲಲು ಆದೇಶಿಸಿದ. ಆದರೆ ಸೈನಿಕರು ಮೂಸಾ ಎಂದು ತಿಳಿದು ದೇವಾಲಯದ ಅರ್ಚಕರನ್ನ ಕೊಲ್ತಾರೆ. ಮೃತ ಅರ್ಚಕನ ಪತ್ನಿ ತನ್ನ ಸಾವಿನ ಬಳಿಕ ಬ್ರಹ್ಮ ರಾಕ್ಷಸಳಾಗಿ ಎಲ್ಲರನ್ನೂ ಪೀಡಿಸ್ತಾಳೆ. ರಾಜನು ಆತ್ಮವನ್ನ ಶಾಂತಿಗೊಳಿಸಲು ದೇವಾಲಯವನ್ನ ನಿರ್ಮಿಸಿದ ಎಂಬ ಕಥೆ ಇದೆ. ಇಲ್ಲಿ ಗಮನಿಸಬೇಕಾದ ಅಂಶವೆಂದರೆ, ಬ್ರಹ್ಮ ರಾಕ್ಷಸನೆಂದರೆ ಅದು ಕೇವಲ ಪುರುಷ ಮಾತ್ರವಲ್ಲ. ಓರ್ವ ವಿದ್ಯಾವಂತ ಸ್ತ್ರೀ, ಸಕಲ ವೇದಗಳನ್ನು ಅಭ್ಯಸಿಸಿದ ಸ್ತ್ರೀಯು ಕೂಡ ಬ್ರಹ್ಮ ರಾಕ್ಷಸಿಯಾಗಬಲ್ಲಳು. ಆದರೆ ಅವರಿಗೆ ಮೋಕ್ಷ ದೊರಕಲು ಅದೆಷ್ಟೋ ಯುಗಗಳೇ ಬೇಕಾಗತ್ತೆ ಎಂದಿದೆ. ಹಾಗಾಗಿ ನಿರ್ಜನ ಪ್ರದೇಶಗಳಲ್ಲಿ ಗೀಳಿಡುತ್ತಾ, ಕೊರಗುತ್ತಾ, ಹಿಂಸಿಸುತ್ತಾ ನರಳುತ್ತಿರುತ್ತಾರೆ ಎಂಬ ಪ್ರತೀತಿಯೂ ಇದೆ.
ಮಹಾರಾಷ್ಟ್ರ ಮತ್ತು ಕೇರಳ, ಕರ್ನಾಟಕದಂತಹ ದಕ್ಷಿಣ ಭಾರತದ ರಾಜ್ಯಗಳ ಅನೇಕ ಹಿಂದೂ ದೇವಾಲಯಗಳಲ್ಲಿ ಬ್ರಹ್ಮ ರಾಕ್ಷಸರ ವಿಗ್ರಹಗಳನ್ನು ಹೊರಗಿನ ಗೋಡೆಗಳಲ್ಲಿ ಚಿತ್ರಿಸಲಾಗಿದೆ ಮತ್ತು ಸಾಮಾನ್ಯವಾಗಿ ಪೂಜೆ ಸಲ್ಲಿಸಲಾಗುತ್ತೆ. ಬ್ರಹ್ಮ ರಾಕ್ಷಸರ ವಿಗ್ರಹಗಳನ್ನಿಟ್ಟು ನಿಯಮಿತವಾಗಿ ಎಣ್ಣೆ ದೀಪವನ್ನೇ ಬೆಳಗಿಸಲಾಗುತ್ತೆ. ಕೊಟ್ಟಾಯಂನ ಮಲ್ಲಿಯೂರ್ ದೇವಾಲಯದಂತೆ ಬ್ರಹ್ಮ ರಾಕ್ಷಸರನ್ನ ದೇವತೆಗಳಾಗಿ ಪೂಜಿಸುವ ಅನೇಕ ದೇವಾಲಯಗಳಿವೆ. ಕೇರಳದ ಕೊಟ್ಟಾರತಿಲ್ ಭಗವತಿ ದೇವಾಲಯದಲ್ಲಿ ಬ್ರಹ್ಮ ರಾಕ್ಷಸರ ದೇವಾಲಯಗಳು ಪೂರ್ವಕ್ಕೆ ಎದುರಾಗಿ ದಕ್ಷಿಣ ಭಾಗದಲ್ಲಿದೆ. ಮಡಿಕೇರಿಯ ಓಂಕಾರೇಶ್ವರ ಶಿವ ದೇವಾಲಯದ ಪ್ರಾದೇಶಿಕ ದಂತಕಥೆಯ ಪ್ರಕಾರ ಈ ದೇವಾಲಯವನ್ನ ಬ್ರಹ್ಮ ರಾಕ್ಷಸನಿಂದ ಉಂಟಾಗುತ್ತಿದ್ದ ದುಷ್ಟತನ ನಿವಾರಿಸಲು ರಾಜ ಈ ದೇವಾಲಯವನ್ನ ನಿರ್ಮಿಸಿದ ಅಂತ ಹೇಳಲಾಗುತ್ತೆ. ಶೃಂಗೇರಿಯಲ್ಲಿರುವ ಮಲಯಾಳ ಬ್ರಹ್ಮ ದೇವಾಲಯವು ಬ್ರಹ್ಮ ರಾಕ್ಷಸನದ್ದಾಗಿದೆ. ಮಾವೇಲಿಕರ ಬಳಿಯ ಕಂಡಿಯೂರು ಶಿವ ದೇವಾಲಯದ ಸಂಕೀರ್ಣದಲ್ಲಿ ಬ್ರಹ್ಮ ರಾಕ್ಷಸನಿಗೆ ಪ್ರತ್ಯೇಕ ದೇವಾಲಯವಿದೆ. ಕೇರಳದ ಮಜಾರಕ್ಕಲ್ನಲ್ಲಿ 800 ವರ್ಷಗಳಷ್ಟು ಹಳೆಯದಾದ ಭಗವತಿ ದೇವಾಲಯವಿದೆ. ಅಲ್ಲಿ ಶಿವ, ನಾಗರಾಜ ಮತ್ತು ಬ್ರಹ್ಮ ರಾಕ್ಷಸನ ದೇವಾಲಯಗಳಿವೆ. ಕರ್ನಾಟಕದ ಉಡುಪಿಯಲ್ಲಿ ಮಾರಣಕಟ್ಟೆಯಲ್ಲಿರುವ ದೇವಾಲಯಗಳು ಬ್ರಹ್ಮ ರಾಕ್ಷಸನಿಂದ ಉಂಟಾಗುವ ತೊಂದರೆಗಳನ್ನು ನಿವಾರಿಸಲಿವೆ. ಥೈಲ್ಯಾಂಡ್, ಕಾಂಬೋಡಿಯಾ ಮತ್ತು ಜಾವಾದಂತಹ ದೇಶಗಳಲ್ಲಿ ಪ್ರತಿ ಮನೆಯ ನೆರೆಹೊರೆಯಲ್ಲಿ ಪ್ರಕೃತಿ ಶಕ್ತಿಗಳ ಪೂಜೆಗಾಗಿ ದೊಡ್ಡ ದೊಡ್ಡ ಕಂಬಗಳನ್ನು ನಿರ್ಮಿಸಲಾಗಿದೆ. ಅವುಗಳಲ್ಲಿ ಕೆಲವು ಬ್ರಹ್ಮ ರಾಕ್ಷಸರೊಂದಿಗೆ ಗುರುತಿಸಲ್ಪಟ್ಟಿವೆ. ಇವಿಷ್ಟು ಬ್ರಹ್ಮ ರಾಕ್ಷಸರ ಕುರಿತಾದ ಕೆಲವೊಂದಷ್ಟು ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. ಟೇಕ್ ಕೇರ್. ನಮಸ್ಕಾರ.